ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಭಾರತದ ಸಂವಿಧಾನದ 12 ಅನುಸೂಚಿಗಳನ್ನು ಯಾವ ರೀತಿ ನೆನಪಿಡಬಹುದು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡಮ್ರಿ. ಆಲ್ರೆಡಿ ನಾನು ಇದಕ್ಕೆ ಸಂಬಂಧಪಟ್ಟ ಒಂದು ಟ್ರಿಕ್ ಮಾಡಿದ್ರೆ ಅದು ಇಂಗ್ಲೀಷಲ್ಲಿ ಇತ್ತು. ನಮ್ಮ ಕೆಲವೊಂದು ಫ್ರೆಂಡ್ಸ್ ಏನು ಹೇಳಿದ್ರು, ಕನ್ನಡದಲ್ಲಿ ಮಾಡ್ರಿ, ಇದು ನಮ್ಗೆ ಸ್ವಲ್ಪ ಟಫ್ ಆಗುತ್ತೆ ಅಂತಂದ್ರು. ಸೊ ಇನ್ನು ಇನ್ನೊಂದು ಸರಿ ಪ್ರಯತ್ನ ಮಾಡೀನಿ. ಸೊ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಕೊನೆಯವರೆಗೆ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಓಕೆನಾ? ಒಟ್ಟು ಭಾರತ ಸಂವಿಧಾನದಲ್ಲಿ 8 ಇರ್ತಾವ್ರಿ. ಪ್ರಸ್ತುತ ಎಷ್ಟು ಅದಾವ ಅಂದ್ರಪ್ಪ ಅಂದ್ರೆ 12 ಅನುಸೂಚಿಗಳದಾವು. ಈ 12 ಅನುಸೂಚಿಗಳನ್ನ ಆಲ್ರೆಡಿ ಇಲ್ಲಿ ಬರ್ದಿದ್ದೀನಿ, ನೀವು ಒಂದ್ಸರಿ ನೋಡ್ರಿ. ಇವಾಗ ಟ್ರಿಕ್ಸ್ ಹೇಳ್ಕೊಂತ ಹೋಗ್ಬಿಡ್ತೀನಿ ನಾನು, ನಿಮಗೆ ಇನ್ನೊಂದ್ಸರಿ ಕನ್ಫರ್ಮ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ, ಓಕೆನಾ? ಅನುಸೂಚಿ 1 ಏನು ಹೇಳುತ್ತಂದ್ರಪ್ಪ ಅಂದ್ರೆ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಹೇಳ್ತದೆ, ಓಕೆನಾ? ಪ್ರಸ್ತುತ ಎಷ್ಟು ರಾಜ್ಯಗಳದವು ರೀ? 28 ರಾಜ್ಯಗಳದವು, 8 ಕೇಂದ್ರಾಡಳಿತ ಪ್ರದೇಶಗಳದವು. ಎಷ್ಟನೇ ಅನುಸೂಚಿ ಹೇಳುತ್ತಾ? ಒಂದನೇ ಅನುಸೂಚಿ. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ಇವು ನಂಬರ್ ಇಂಪಾರ್ಟೆಂಟ್ ನಮ್ಗೆ. 1 2 3 4 5 6 7 ಇವು ಇಂಪಾರ್ಟೆಂಟ್ ನಮ್ಗೆ. ಸೊ ಆಲ್ರೆಡಿ ನಾನು ಭಾರತ ಸಂವಿಧಾನದ 22 ಭಾಗಗಳನ್ನು ಯಾವ ರೀತಿ ನೆನಪಿಡ್ಬೇಕು ಅಂತಂದ್ರೆ ಆ ಟ್ರಿಕ್ಸ್ ಹೇಳಿನಿ, ಓಕೆನಾ? ಅಂದರೆ ಭಾರತ ಸಂವಿಧಾನದ ಭಾಗಗಳನ್ನು ಯಾವ ರೀತಿ ನೆನಪಿಡ್ಬೋದು ಅಂತ ಟ್ರಿಕ್ಸ್ ಹೇಳಿದೀನಿ. ಆ ಟ್ರಿಕ್ಸಲ್ಲಿ ಒಂದನೇ ಭಾಗ ಏನು ಹೇಳುತ್ರಿ, ಅದನ್ನೇ ಒಂದನೇ ಅನುಸೂಚಿನ ಅದೇ ಹೇಳ್ತೈತಿ, ಓಕೆನಾ? ಅದೇ ನೆನ್ಪಿಟ್ಟು ನಾವು ಭಾರತ ದೇಶ ಪ್ರಪಂಚದಲ್ಲಿರೋದು ಒಂದೇ ಒಂದೇ, ಆ ಒಂದರಲ್ಲಿ 28 ರಾಜ್ಯಗಳದವು, 8 ಕೇಂದ್ರಾಡಳಿತ ಪ್ರದೇಶ ಅದವು ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಆ ಭಾರತ ದೇಶ ಇರೋದು ಒಂದಲ್ರಿ ಪ್ರಪಂಚದಾಗ. ಸೊ ಒಂದರಿಂದ ಆ ಒಂದು ರಾಜ್ಯ, ಒಂದು ದೇಶದಲ್ಲಿ ಏನೇನದಾವಪ್ಪ? 28 ರಾಜ್ಯ ಅದಾವು ರೀ, 8 ಕೇಂದ್ರಾಡಳಿತ ಪ್ರದೇಶ ಅದಾವು. ಇದು ಮುಗೀತಾ? ಒಂದನೇ ಭಾಗ ಅದೇ ಹೇಳ್ತೈತಿ, ಒಂದನೇ ವಿಧಿ ಅದೇ ಹೇಳ್ತೈತಿ, ಒಂದನೇ ಅನುಸೂಚನೆ ಅದೇ ಹೇಳ್ತೈತಿ. ನೀವು ಫಿಕ್ಸ್ ಮಾಡ್ಕೊಂಬಿಡ್ಬೇಕು ಒಂದು, ಯಾಕಂದ್ರೆ ಒಂದೇ ಇರೋದು ಭಾರತ ದೇಶ, 10 ಇಲ್ರಿ, ಇರೋದು ಒಂದೇ. ಓಕೆ, ಇನ್ನು ನೆಕ್ಸ್ಟ್ ರೀ ಎರಡನೇ ಅನುಸೂಚಿ ಏನು ಹೇಳುತ್ತೆ? ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಿಸಿದ ವಿವರಣೆ ಕೊಡ್ತಾರೆ. ಅಂದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು ಪೇಮೆಂಟ್ ಕೊಡಬೇಕಪ್ಪ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಯಾಲ್ರಿ ಕೊಡಬೇಕಪ್ಪ, ಅಂದ್ರೆ ವೇತನ, ಅವ್ರಿಗೆ ಏನೇನು ಭತ್ಯೆ ಕೊಡಬೇಕು ಹೇಳ್ತೈತಿ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಈ ಎರಡು ಕೈಯಿಂದ ಕೆಲಸ ಮಾಡಿದಾಗ ಮಾತ್ರ ನಮಗೇನು ಕೊಡ್ತಾರ್ರಿ? ವೇತನ ಕೊಡ್ತಾರ. ಏನು ಕೊಡ್ತಾರ? ವೇತನ ಕೊಡ್ತಾರ, ಅಥವಾ ಪೇಮೆಂಟ್ ಕೊಡ್ತಾರ, ಅಥವಾ ಸಂಬಳ ಕೊಡ್ತಾರ ನಮ್ಗೆ. ಒಂದು ಸುಮ್ಮ ಬೇಕು ಬೇಡ ಮಾಡಿದ್ರೆ ಗೊತ್ತೇನ್ರಿ ಮಾಡ್ತಾ ಕೊಡ್ತಾರೇನ್ರಿ? ಇಲ್ಲ. ಎರಡೂ ಕೈಯಿಂದ ಮೈ ಬಗ್ಗಿಸಿ ಕೆಲಸ ಮಾಡಿದಾಗ ಮಾತ್ರ ನಮ್ಗೇನ್ರಿ ಸಂಪೂರ್ಣವಾಗಿ ನಮ್ಗೆ ಆ ಕಂಪ್ನಿ ಇಟ್ಕೊಂತಾರ ಅಥವಾ ನಮಗೆ ಸರಿಯಾದ ಪೇಮೆಂಟ್ ಕೊಡ್ತಾರ ಅಥವಾ ಕೆಲಸ ಕೊಡ್ತಾರ. ಸೊ ಎರಡರಿಂದ ಏನು ಮಾಡೀನಿ ನಾನು? ವೇತನ ಅಂತ ಮಾಡೀನಿ. ಎರಡರಿಂದ ವೇತನ ಅಂತ ಮಾಡೀನಿ, ಎರಡು ಕೈಯಿಂದ ವೇತನ. ನೆಕ್ಸ್ಟ್ ರೀ ಮೂರು, ಮೂರರಿಂದ ಏನ್ರಿ? ಪ್ರಮಾಣ ವಚನ. ಇದೇ ನೆನ್ಪಿಡ್ಬೇಕಂದ್ರ ಟ್ರಿಕ್ಸ್ ನೋಡ್ರಿ ಇಲ್ಲಿ. ಪ್ರಮಾಣ ಎಷ್ಟು ಅಕ್ಷರ ಐತ್ರಿ ಇದು? ಮೂರು ಪದಗಳಿಂದ ಕೂಡೈತಿ, ಸಾರಿ, ಮೂರು ಅಕ್ಷರಗಳಿಂದ ಕೂಡೈತಿ ಇದು. ಮೂರು ಅಕ್ಷರಗಳಿಂದ ಪ್ರಮಾಣ ವಚನ. ಪ್ರಮಾಣ ಅಂದ ತಕ್ಷಣ ಒಂದು, ಎರಡು, ಮೂರು, ಮೂರು ಪದದಿಂದ ನಾವು ಏನು ಮಾಡಿವಿ ನಾವು, ಸಾರಿ, ಮೂರು ಅಕ್ಷರದಿಂದ ಪ್ರಮಾಣ ವಚನ ನೆನ್ಪಿಟ್ಟಿವಿ ನಾವು. ನೆನಪಾಯ್ತ್ರಿ? ನೋಡ್ರಿ, ನಾಲ್ಕನೇ ಅನುಸೂಚನೆ ಹೇಳತ್ತಂದ್ರಪ್ಪ ಅಂದ್ರ ರಾಜ್ಯಸಭೆ ಸ್ಥಾನಗಳ ಹಂಚಿಕೆ. ಇದು ಯಾವ ರೀತಿ ನೆನಪಿಟ್ಟಿವಿ ಅಂದ್ರ ನೋಡ್ರಿ, ರಾಜ್ಯಸಭೆ ಎಷ್ಟು ಅಕ್ಷರದಿಂದ ಕೂಡೈತ್ರಿ? ನಾಲ್ಕು ಅಕ್ಷರದಿಂದ ಕೂಡೈತಿ. ಈ ನಾಲ್ಕರಿಂದ ನಾನು ಏನು ಮಾಡ್ತನೋ ಇದನ್ನ ನೆನಪು ಮಾಡಿಬಿಡ್ತೀನಿ, ಓಕೆನಾ? ಇದಕ್ಕೆ ಮತ್ತೆ ಇದಕ್ಕೊಂದು ಸಪ್ರೇಟ್ ಟ್ರಿಕ್ ಬೇಡ. ಐದು ಹೇಳ್ತ್ರಿ, ಅನುಸೂಚಿತ ಪ್ರದೇಶಗಳು ಮತ್ತು ಪರಿಶಿಷ್ಟ ಬುಡಕಟ್ಟುಗಳ ಆಡಳಿತ ಮತ್ತು ನಿಯಂತ್ರಣಕ್ಕೆ ಸಂಬಂಧಿಸಿದೆ ಅಂತ ಹೇಳ್ತೈತಿ. ಇದೇನು ನೆನ್ಪಿಡ್ತೀವಿ ಅಂದ್ರೆ ನಾವು ಅನುಸೂಚಿತ ಪ್ರದೇಶಗಳಂದ್ರ ಶೆಡ್ಯೂಲ್ ಕ್ಯಾಸ್ಟ್ ಅಥವಾ ಶೆಡ್ಯೂಲ್ ಟ್ರೈಬ್ಸ್, ಆ ಒಂದು ಪ್ರದೇಶಗಳಿಗೆ ಸಂಬಂಧಪಟ್ಟೈತಿ, ಓಕೆನಾ? ಏನು ಮಾಡ್ತೀವಿ ನಾವು? SC ST ಅಂತೀವಿ ಕಾಮನ್ ಆಗಿ. ಶೆಡ್ಯೂಲ್ ಟ್ರೈಬ್ಸ್ ಅಥವಾ ಶೆಡ್ಯೂಲ್ ಕಾಸ್ಟ್, SC ST ಅಂತ ಕರಿತೀವಿ ನಾವು. ನೋಡ್ರಿ ಇಲ್ಲಿ ಎಸ್ ಹೆಂಗೆ ಬರ್ತೀವಿ ನಾವು? SC ST. So S ಯಾವ್ದ್ರಿ? ಐದು. ಇಲ್ಲಿ ಐದು ಕಾಣಿಸುತ್ತಾ? SC ಮುಗೀತು. SC ನಮ್ಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. ಐದರಿಂದ ಗೊತ್ತ ತನಕ ನಾನು ಅನುಸೂಚಿತ ಪ್ರದೇಶಗಳು, ಪರಿಶಿಷ್ಟ ಬುಡಕಟ್ಟುಗಳು ಮತ್ತು ಆಡಳಿತ ಪ್ರದೇಶಗಳು ಅಂತ ಹೇಳ್ತೈತಿ ಇದು, ಓಕೆನಾ? ನೆಕ್ಸ್ಟು ಆರು, ಆರದು ಹೇಳ್ತ್ರಿ ಈಶಾನ್ಯ ರಾಜ್ಯಗಳು. ಯಾವ್ದ್ರಿ? ಈಶಾನ್ಯ ರಾಜ್ಯಗಳು. ಇದು ಯಾವ ರೀತಿ ನೆನ್ಬಿಡ್ಬೇಕಂದ್ರ ನೋಡ್ರಿ, ಆರು, ಇದು ಆರು ಐತಲ್ಲ, ನಾ ಹಾರು ಅಂತ ನೆನ್ಪಿಡ್ತೀನಿ. ಹಾರು, ಜಂಪ್, ಜಂಪ್. ನೋಡ್ರಿ, ಸಾಮಾನ್ಯವಾಗಿ ಭಾರತದ ಪ್ರಜೆ ಭಾರತ ದೇಶದಲ್ಲಿ ಎಲ್ಲಿಯಾದ್ರೂ ಹೋಗ್ಬೋದ್ರಿ ಅವನು. ಅವ್ನಿಗೆ ಯಾವುದೇ ರೀತಿಯಾಗಿ ಪರ್ಮಿಷನ್ ಇಲ್ಲಾರ್ದೆ ಬೇಕಾದ ಕಡೆ ಚಲಿಸ್ಬೋದು. ಎಕ್ಸೆಪ್ಟ್ ಯಾವ್ದ್ರಿ? ಈಶಾನ್ಯ ರಾಜ್ಯಗಳನ್ನು ಹೊರತುಪಡಿಸಿ. ಈಶಾನ್ಯ ರಾಜ್ಯಗಳನ್ನು ಏನಾದರೂ ಭಾರತ ಪ್ರಜೆ ಅಥವಾ ನಾವು ಏನು ಮಾಡ್ತೀವಿ, ಒಂದು ಕಡೆ ಇನ್ನೊಂದು ಕಡೆ ಹಾರಿದ್ರಪ್ಪ ಅಂದ್ರೆ, ಎಕ್ಸ್ಪೆಷಲಿ ಈಶಾನ್ಯ ಪ್ರದೇಶಗಳಿಗೆ ನಾವು ಹಾರಿದ್ರಪ್ಪ ಅಂದ್ರೆ ನಾವು ಅಲ್ಲೇ ರೀ, ನಾವು ಕಲಾಸ್, ಅರೆಸ್ಟ್ ಮಾಡಿಬಿಡ್ತಾರೆ ನಮ್ಗೆ. ಅಂದ್ರೆ ನಮ್ಗೆ ಈಶಾನ್ಯ ಪ್ರದೇಶಗಳಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆ ಹಾರಕ್ಕೆ ಪರ್ಮಿಷನ್ ಇಲ್ಲ. ಅಂದ್ರೆ ಈಶಾನ್ಯ ಪ್ರದೇಶ ಹೋಗ್ಬೇಕಂದ್ರೆ ನಮ್ಗೆ ಪರ್ಮಿಷನ್ ಬೇಕು. ಹಾರಾಕ ಪರ್ಮಿಷನ್ ಇಲ್ಲ. ಎಲ್ಲಿ ಯಾವ್ಯಾವ ಅಂದ್ರಪ್ಪ ಅಂದ್ರೆ ಒಂದು ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ. ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ. ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ. ಇದೇನು ಬಿಡ್ಬೋದ್ರಿ? ಅಸ್ಸಾಂ ಐತಲ್ಲ, ಅಸ್ಮಾ ನೆನ್ಪಿಬಿಡ್ರಿ. ಅಸ್ಮಾ ಮತ್ತು ಮೇಘ ಎಲ್ಲಿ ಹೋಗ್ತಾರ್ರಿ? ತ್ರಿಪುರಕ್ಕೆ ಅವರು ಮಜಾ ಮಾಡಕ್ ಹೋಗ್ತಾರ್ರಿ, ಮಜಾ ಅಥವಾ ಎಂಜಾಯ್ ಮಾಡಕ್ ಹೋಗ್ತಾರ. ಅಸ್ಮಾ ಮತ್ತು ಮೇಘ ತ್ರಿಪುರಕ್ಕೆ ಎಲ್ಲಿ ಹೋಗ್ತಾರೆ ಅಂದ್ರೆ ತ್ರಿಪುರ ಯಾವ್ದ್ರಿ ಅದು? ತ್ರಿಪುರ ಬಂದ್ರಪ್ಪ ಅಂದ್ರೆ ಅದೊಂದು ಈಶಾನ್ಯ ಪ್ರದೇಶ, ಈಶಾನ್ಯ ರಾಜ್ಯಗಳು. ಆ ಈಶಾನ್ಯ ರಾಜ್ಯಗಳಿಗೆ ನಾವು ಹಾರಕ್ಕಾಗಲ್ಲ. ಸೊ ಇದು ಗೊತ್ತಾದ್ರಿ? ಅಸ್ಮಾ ಮತ್ತು ಮೇಘ ಎಲ್ಲಿ ಹೋಗ್ತಾರೆ? ತ್ರಿಪುರಕ್ಕೆ ಅವರು ಮಜಾ ಮಾಡಕ್ಕೆ ಹೋಗ್ತಾರ. ನಮ್ಮ ಕ್ಲಾಸ್ಮೇಟ್ ಅಸ್ಮಾ ಇದ್ದಿಲ್ಲ, ಅದಕ್ಕೋಸ್ಕರ ಟ್ರಿಕ್ ಮಾಡೀನಿ, ನಿಮ್ಗೆ ಇಷ್ಟ ನೆನಪಿಡ್ರಿ. ಇನ್ನು ನೆಕ್ಸ್ಟ್ ರೀ 7. 7 ಬಂದ್ರಪ್ಪ ಅಂದ್ರೆ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ. ಇದು ಯಾವ ರೀತಿ ನೆನ್ಪಿಡ್ತೀವಿ ಅಂದ್ರೆ ನಾವು ನೋಡ್ರಿ, 7 ಹೇಳು ಹೇಳು ಮಾಡಿಬಿಡ್ತೀನಿ ನಾನು. ಏನು ಮಾಡ್ತೀನಿ ನಾನು? ಹೇಳು. ಸಾಮಾನ್ಯವಾಗಿ ನೋಡ್ರಿ, ಕೇಂದ್ರ ಪಟ್ಟಿ ಹೇಳು, ರಾಜ್ಯ ಪಟ್ಟಿ ಹೇಳು, ಸಮವರ್ತಿ ಪಟ್ಟಿ ಹೇಳು. ಯಾಕಂದ್ರಪ್ಪ ಅಂದ್ರೆ ಒಂದು ವಿಷಯ ಅಲ್ರಿ, ಜಗ್ಗದ ಅದ್ರಾಗ ವಿಷಯಗಳು. ಓಕೆನಾ? ಸಮಥಿಂಗ್ ಕೇಂದ್ರ ಪಟ್ಟಿಗೆ ಸಂಬಂಧಿಸಿದ ಕಾನೂನುಗಳನ್ನು ಕೇಂದ್ರ ಸರ್ಕಾರ ಮಾಡಬೇಕು, ರಾಜ್ಯ ಪಟ್ಟಿ ಬಂದಂಥ ರಾಜ್ಯ ಪಟ್ಟಿಲಿರ್ತಕ್ಕಂಥ ವಿಷಯಗಳಿಗೆ ರಾಜ್ಯ ಸರ್ಕಾರ ಮಾಡಬೇಕು. ಸಮವರ್ತಿ ಪಟ್ಟಿ ಅಂದ್ರಪ್ಪ ಅಂದ್ರೆ ಕೇಂದ್ರ ಮತ್ತು ರಾಜ್ಯಗಳು ಇರದೇ ಇರುವ ವಿಷಯಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ಯಾರು ಮಾಡ್ಬೇಕು ರೀ? ಇಬ್ಬರು ಸೇರಿ ಮಾಡಬೇಕು. ಅದಕ್ಕೆ ನಾವು ಸಮವರ್ತಿ ಪಟ್ಟಿ ಅಂತ ಕರಿತೀವಿ. ಹೆಂಗೆ ನೆನ್ಪಿಟ್ಟು ನಾವು? ಕೇಂದ್ರ ಪಟ್ಟಿ ಹೇಳು, ರಾಜ್ಯ ಪಟ್ಟಿ ಹೇಳು, ಸಮವರ್ತಿ ಪಟ್ಟಿ ಹೇಳು. ಆ 7ರಿಂದ ಇಲ್ಲಿ 7 ಮುಗಿಯಿತು. ನಮಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. ಓಕೆನಾ? 8. ಇದು 8 ಯಾವ ನೆನ್ಪಿಡ್ಬೇಕು ನಾವು? ಭಾಷೆಗಳು. ಒಟ್ಟು ಎಷ್ಟಾದ್ರಿ ಪ್ರಸ್ತುತ? 22 ಭಾಷೆಗಳದವು. ಎಷ್ಟದವು ರೀ? 22 ಭಾಷೆಗಳದವು. ಇದನ್ನ ಕಾಮನ್ ಆಗಿ ನೋಡ್ರಿ ನೀವು, 28 ಭಾಷೆಗಳು ಡೈರೆಕ್ಟ್ ನೆನ್ಪಿಬಿಡ್ರಿ. 8 ಭಾಷೆ ನೆನ್ಪಿಟ್ಬಿಡ್ರಿ. 8 ಭಾಷೆ. 8 ಭಾಷೆ ಅಷ್ಟು ಸಿಮ್. ಎಷ್ಟು ಭಾಷೆಪ್ಪ? 8 ಭಾಷೆ. ಓಕೆನಾ? ಇದು ಗೊತ್ತಾತ್ರಿ. ಇದಕ್ಕೆ ಏನು ಟ್ರಿಕ್ ತಲೆ ಒಳೆ ಹೋಲ್ರಿ. ನಾನೇನು ನೆನ್ಪಿಟ್ಟಿದ್ದೆ ಅಂದ್ರಪ್ಪ ಅಂದ್ರೆ ಈ ಹಿಂದಿ, ನಮಗೆ ಹಿಂದಿ ಎಕ್ಸ್ಪೆಷಲಿ ಯಾವ ಬರ್ತಂದ್ರಪ್ಪ 8ಕ್ಕೆ ಬರ್ತೈತೆ ರೀ. ನಾವು ಕಲಿಯುವಂಥ ಸಂದರ್ಭದಲ್ಲಿ 8ಕ್ಕೆ ಹಿಂದಿ ಬರ್ತಿತ್ತು, 6ಕ್ಕೆ ಇಂಗ್ಲೀಷ್ ಬರ್ತಿತ್ತು. ಓಕೆನಾ? ಸೊ ಆ ಒಂದು 8ಕ್ಕೆ ಹಿಂದಿ ಹೊಸದಾಗಿ ಬಂತಲ್ಲ, ಅದಕ್ಕೋಸ್ಕರ ಹಂಗೆ ನೆನಪಿಟ್ಟಿದ್ದೆ. ನಿಮ್ಗೆ ಏನಾದರೂ ಹಂಗೆ ನೆನಪಿಡ್ರಿ, ಹಂಗೆ ನೆನಪಿಡ್ರಿ, ಅಥವಾ 8 ಭಾಷೆಪ್ಪ ಅಷ್ಟು ಹಿಂಗೆ ನೆನಪಿಡ್ರಿ. 8 ಭಾಷೆ. ನಿಂಗೆ ಎಷ್ಟು ಭಾಷೆ ಗೊತ್ತದೋ? ನನಗೆ 8 ಭಾಷೆ ಗೊತ್ತದವು. ಯಾವ್ಯಾವ ಗೊತ್ತದವು? ನನಗೆ ಗೊತ್ತಿಲ್ಲ. <laughs> ಇನ್ನು ನೆಕ್ಸ್ಟ್ ರೀ 9. ಯಾವ್ದು ರೀ? 9. 9 ಬಂದ್ರಪ್ಪ ಅಂದ್ರೆ ಭೂ ಸುಧಾರಣೆ. ಯಾವ್ದು ರೀ? ಭೂ ಸುಧಾರಣೆ. ಇದೇನು ನೆನ್ಪಿಡ್ತೀರಂದ್ರೆ ನೀವು 9 ಬಂದ ತಕ್ಷಣ ನೆನ್ಪಿಟ್ಬಿಡ್ರಿ ನೀವು ನವಗ್ರಹ ಅಂತೀವಿ ನಾವು. ಯಾವ್ದ್ರಿ? ನವಗ್ರಹ. ನವಗ್ರಹದಲ್ಲಿ ಭೂಮಿನೂ ಕೂಡ ಒಂದು ಗ್ರಹ, ಭೂಮಿನೂ ಕೂಡ ಒಂದು ಗ್ರಹ, ಭೂಮಿ. ಓಕೆನಾ? ಆ ಭೂಮಿಲಿ ಏನು ಮಾಡ್ತೀವಿ ನಾವು? ಕೆಲವೊಂದಿಷ್ಟು ಸುಧಾರಣೆ ಮಾಡ್ತೀವಿ. ಹಿಂಗೆ ನೆನ್ಪಿಡ್ರಿ. ಸೊ ನಿಮ್ಗೆ ಡೈರೆಕ್ಟ್ 9ರಿಂದ ಭೂ ಸುಧಾರಣೆ ನೆನ್ಪಿಡ್ರಿ. ಯಾಕಂದ್ರೆ ಮೊಟ್ಟ ಮೊದಲ ತಿದ್ದುಪಡಿ ಮಾಡಿ ಫಸ್ಟ್ 8 ಅಷ್ಟೇ ಇರ್ತಾವ್ರಿ ಸಂವಿಧಾನದಾಗ. ನಾವೇನು ಮಾಡ್ತೀವಿ? 9ನೇ ಅನುಸೂಚಿನ ತಿದ್ದುಪಡಿ ಮುಖಾಂತರ ಸೇರ್ಪಡೆ ಮಾಡ್ತೀವಿ. ಸ್ವಲ್ಪ ತೆರೆಗಿಲ್ರಿ. ನವಗ್ರಹ, ಆ ಗ್ರಹದಲ್ಲಿ ಭೂಮಿ ಕೂಡ ಒಂದು, ಭೂ ಸುಧಾರಣೆ ಹಂಗೆ ನೆನಪಿಡ್ರಿ. ಇಲ್ಲಪ್ಪ ನಂಗೆ ಹಂಗೆ ನೆನಪಿಡಲ್ಲ, ಡೈರೆಕ್ಟ್ ನೆನಪಿಡುತ್ತೆ ಅಂದ್ರೆ 9ರಿಂದ 9 ಭೂಮಿ ಅಂತ ನೆನಪಿಡ್ರಿ. ಇನ್ನು 10 ರೀ. 10 ಬಂದ್ರಪ್ಪ ಅಂದ್ರೆ ಯಾವ್ದು ರೀ? ಪಕ್ಷಾಂತರ ನಿಷೇಧ ಕಾಯ್ದೆ. ಯಾವುದು? ಪಕ್ಷಾಂತರ ನಿಷೇಧ ಕಾಯ್ದೆ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ 10, 10ನ ಏನು ಮಾಡ್ತೀನಿ ಅಂದ್ರೆ ನಾನು 10 ಐತಲ್ಲ, ಇವಾಗ ಇಲ್ಲಿ 0 ನಾನು ಇದು ಮಾಡಲ್ರಿ, ಕೇವಲ ಒಂದು ಅಷ್ಟೇ ಕನ್ಸಿಡರ್ ಮಾಡ್ತೀನಿ ನಾನು. ಓಕೆ, ಒಂದು ಅಷ್ಟೇ ಕನ್ಸಿಡರ್ ಮಾಡ್ತೀನಿ.
ಒಂದು ಪಕ್ಷ ನಾನು ಇರ್ಬೇಕಿತ್ತು ಅಲ್ಲಿ, ಅದು ಸುದ್ದಿ ಬೇರೆನ ಆಕಿತ್ತು. ಒಂದು ಪಕ್ಷ ನಾ ಇರ್ಬೇಕಿತ್ತು ಅಲ್ಲಿ, ಸುದ್ದಿ ಬೇರೆನ ಆಕಿತ್ತು ಅಂತಿರ್ತಾರೆ. ಕೆಲವೊಂದು ಟೈಮ್ ಏನಾರ ಜಗಳಾದಾಗ ನಾ ಒಂದು ಪಕ್ಷ, ನನಗೆ ಒಂದು ಪಕ್ಷನೇ ಇರ್ಬೇಕಿತ್ತು ಅಲ್ಲಿ, ಓಕೆನಾ ಅಂತಿರ್ತಲ್ರಿ, ಹಂಗಾರೆ ನೆನಪಿಡ್ರಿ. ಇಲ್ಲಪ್ಪ, ಭಾರತ ದೇಶದಲ್ಲಿ ಸರ್ವೇ ಸಾಮಾನ್ಯವಾಗಿ ಸರ್ಕಾರ ರಚನೆ ಮಾಡ್ಬೇಕಂದ್ರೆ ಆ ಒಂದು ಪಕ್ಷ ರಚನೆ ಆದಾಗ ಮಾತ್ರ ಆ ಒಂದು ಸರ್ಕಾರ ಆ ಒಂದು ಬಲಿಷ್ಠವಾಗಿರುತ್ತೆ. ಹಿಂಗೆ ನೆನಪಿಡ್ರಿ, ನಿಮ್ಮ ಇಷ್ಟ ಅದು. ನೆಕ್ಸ್ಟ್ ನೋಡ್ರಿ, 11. 11 ಬಂದ್ರಪ್ಪ ಅಂದ್ರೆ ಪಂಚಾಯತಿಗಳು. 11 ಬಂದ್ರೆ ಪಂಚಾಯತಿಗಳು. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಏನಾದರೂ ಪಂಚಾಯತಿಯಾಗ ಒಂದು ಯಾವುದೋ ಒಂದು ಸಣ್ಣ ಕೆಲಸ ಆಗ್ಬೇಕಂದ್ರು ಒಂದು ಸಕ ಎರಡು ಸಕ ಅಡ್ಡಾಡಿದ್ರೆ ಆಗ್ತಾವನ್ರಿ? ಆಗಲ್ಲ. 11 ಸಕ ಅಡ್ಡಾಡ್ಬೇಕು ಮಾರಾಯ. ಒಂದು ಕೆಲಸ ಆಗ್ಬೇಕಂದ್ರೆ 11 ಸಾರಿ ಅಡ್ಡಾಡ್ಬೇಕು ಅವ್ರ ಕಡೆ. ನಾವು ಒಂದು ಕೆಲಸ ಮಾಡಲ್ಲ ಅವ್ರು ನೆಟ್ಟಗೆ ಅಂತಿರ್ತೀವಲ್ಲ. ಸೊ 11ರಿಂದ ಹಂಗೆ ನೆನಪಿಟ್ಬಿಡ್ರಿ, ಓಕೆನಾ? ಇದು ಅರ್ಥ ಆಯ್ತು ಅನ್ಕಾತ್ ನಾನು. ನೆಕ್ಸ್ಟ್ ನೋಡ್ರಿ, 12. 12 ಬಂದ್ರಪ್ಪ ಅಂದ್ರೆ ಮುನ್ಸಿಪಾಲ್ಟಿ. ಇದು ಅಲ್ಲಿ ಹೆಂಗ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತಿ ಸ್ಟಾರ್ಟ್ ಮಾಡ್ತೀವಿ, ನಮ್ಮ ಒಂದು ಸಿಟಿಯಲ್ಲಿ ಅಥವಾ ನಗರದಲ್ಲಿ ಏನು ಮಾಡ್ತೀವಿ? ಮುನ್ಸಿಪಾಲ್ಟಿನ ಸ್ಟಾರ್ಟ್ ಮಾಡ್ತೀವಿ. ಪಟ್ಟಣ ಪಂಚಾಯತಿಯಲ್ಲಿ ಪಟ್ಟಣ ಪಂಚಾಯತಿ ಸ್ಟಾರ್ಟ್ ಮಾಡ್ತೀವಿ. ಇಷ್ಟೇ. ಇದು ಗೊತ್ತಾತ್ರಿ? 11 ಹೆಂಗೆ ನೆನ್ಪಿಟ್ಟೆ ನಾವು? ಏನಾದರೂ ಪಂಚಾಯತಿಗೆ ಒಂದು ಸಣ್ಣ ಕೆಲಸ ಆದರೂ ಆಗ್ಬೇಕಂದ್ರೂ ಕೂಡ 11 ಸರಿ ಅಡ್ಡಾಡ್ಬೇಕು ನಾವು, ಹೌದಲ್ಲ? 11 ಸರಿ ಅಡ್ಡಾಡ್ಬೇಕು ಮಾರಾಯ, ಒಂದು ಕೆಲಸ ನೀಟಾಗಿ ನೆಟ್ಟಗೆ ಮಾಡಲ್ಲ ಅವರು ಅಂತಿರ್ತೀವಲ್ಲ. ಸೊ 11ರಿಂದ ಇದು. ಅದ್ರ ಕೆಳಗನ 12 ಮುನ್ಸಿಪಾಲ್ಟಿಗಳು. ಇದು ಅರ್ಥ ತನಕದನ್ನ. ಇಲ್ಲಿ ಯಾವ್ದು ಡೌಟ್ ಇಲ್ಲ, ಇಲ್ಲಿ ಯಾವ್ದು ಡೌಟ್ ಇಲ್ಲ. ಇಲ್ಲೇನ್ರಿ, ಎರಡು ಕೈಯಿಂದ ವೇತನ ಮಾಡ್ತೀವಿ. ಎರಡು ಕೈಯಿಂದ ಕೆಲಸ ಮಾಡಿದಾಗ ಮಾತ್ರ ನಮ್ಗೆ ಸರಿಯಾಗಿ ವೇತನ ಕೊಡ್ತಾರೆ. ಇಲ್ಲಂದ್ರೆ ಯಾರು ವೇತನ ಕೊಡಲ್ಲ, ಸ್ಯಾಲ್ರಿ ಕೊಡಲ್ಲ, ಸಂಬಳಕ್ಕೆ ನಮ್ಗೆ ಏನು ಕೆಲಸಕ್ಕೆ ಇಟ್ಕೊಳ್ಳಲ್ಲ. ನೆಕ್ಸ್ಟ್ 3ರಿಂದ 3 ಪ್ರಮಾಣ ಅಕ್ಷರ, 3 ಅಕ್ಷರದಿಂದ ಒಂದು ಪದ ಆಗೈತೆ ಪ್ರಮಾಣ. ಸೊ 3ರಿಂದ ಅನುಸೂಚಿ. ಇನ್ನು 4 ಅಂದ್ರಪ್ಪ ಅಂದ್ರೆ 4 ರಾಜ್ಯಸಭೆ, ರಾಜ್ಯಸಭೆ ಸ್ಥಾನಗಳ, 4 ಹಿಂಗೆ ನೆನಪಿಡ್ರಿ. ಏನ್ರಿ ಮತ್ತೆ ಎಲ್ಲದಕ್ಕೂ ಟ್ರಿಕ್ ಮಾಡಿದ್ರಪ್ಪ ಅಂದ್ರೆ ಹೆಂಗೆ ಮನುಷ್ಯ ಬದುಕ್ತಾನಂದ್ರೆ? ಇಲ್ಲಿ ಬಂದ್ರಪ್ಪ ಅಂದ್ರೆ ನೋಡ್ರಿ, ಅನುಸೂಚಿತ ಪ್ರದೇಶಗಳು ಮತ್ತು ಪರಿಶಿಷ್ಟ ಬುಡಕಟ್ಟುಗಳು. ಇಲ್ಲಿ ನಾನೇ ನೆನಪಿಟ್ಟಿನಂದ್ರಪ್ಪ ಅಂದ್ರೆ ಡೈರೆಕ್ಟ್ ಕಾಮನ್ ಆಗಿ SC ST ಅಂತ ಕರಿತೀವಿ. ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಅದು ಬರ್ತದೆ, ನನಗೂ ಗೊತ್ತೈತಿ. ಸೊ ಹಿಂಗೆ ಬಂದ್ರಪ್ಪ ಅದು ಬೇರೆ ಇದಾಗುತ್ತಾ. ನಮ್ಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು. 5ರಿಂದ ಈ 5 ಬರ್ತಲ್ಲ, ಸೊ ಹಿಂಗೆ ಅನ್ಬಿಡ್ರಿ, ಓಕೆನಾ? ಅನುಸೂಚಿತ ಪ್ರದೇಶ, ಶೆಡ್ಯೂಲ್ ಏರಿಯಾ. ಇನ್ನು 6, 6 ಬಂದ್ರಪ್ಪ ಅಂದ್ರೆ ಈಶಾನ್ಯ ಪ್ರದೇಶಕ್ಕೆ ನಾವು ಒಂದು ಕಡೆಯಿಂದ ಅಥವಾ ಈಶಾನ್ಯ ಪ್ರದೇಶಕ್ಕೆ ಸುಮ್ಮನೆ ಹಾರಕ್ಕೆ ಬರಲ್ಲ. ಯಾಕಂದ್ರಪ್ಪ ಅಂದ್ರೆ ಪರ್ಮಿಷನ್ ತೊಗೊಂಡು ಹೋಗಬೇಕು, ಓಕೆನಾ? ಹಾರಕ್ಕೆ ಬರಲ್ಲ ಎಲ್ಲಿ? ಈಶಾನ್ಯ ಪ್ರದೇಶಗಳಿಗೆ. ಇನ್ನು 7, 7 ಹೇಳ್ಬೇಕು. ಏನು ಹೇಳ್ಬೇಕಪ್ಪ? ಕೇಂದ್ರ ಪಟ್ಟಿ ಎಷ್ಟದ ಹೇಳ್ರಿ, ಸಮವರ್ತಿ ಪಟ್ಟಿ ಎಷ್ಟದ ಹೇಳ್ರಿ, ರಾಜ್ಯ ಪಟ್ಟಿ ಎಷ್ಟದ ಹೇಳ್ರಿ. ಹೇಳ್ದೆ ಹೋದ್ರಪ್ಪ ನಾವು ಕೇಳಲ್ರಿ ಅಂತ ಹೇಳು. 8 ಬಂದ್ರಪ್ಪ 8 ಭಾಷೆ. ಒಬ್ಬ ಮನುಷ್ಯಗೆ ಎಷ್ಟು ಭಾಷೆ ಬರ್ಬೇಕು ರೀ? 8 ಭಾಷೆ ಬರ್ಬೇಕು. ನಮ್ಮ ಕನ್ನಡ ಒಂದು ಬಂದ್ರೆ ಸಾಕು, ಬದುಕ್ತೀವಿ ನಾವು. ಇನ್ನು 9, 9 ಬಂದ್ರಪ್ಪ ಹೆಂಗೆ ನೆನಪಿಟ್ಟಿವ್ರಿ ನಾವು? 9ರಿಂದ ನವಗ್ರಹ ನೆನಪಿಟ್ಟಿವಿ, ನವಗ್ರಹದಲ್ಲಿ ಭೂಮಿ ಕೂಡ ಒಂದು, ಭೂ ಸುಧಾರಣೆ, ಹಿಂಗೆ ನೆನಪಿಡ್ರಿ. ಹಾಂ, ಓಕೆನಾ? ಇನ್ನು 10 ಬಂದ್ರಪ್ಪ ಅಂದ್ರೆ 10ರಲ್ಲಿ ನಾ ಏನು ಮಾಡ್ತನ? ಒಂದು ತೊಗೊಳ್ತನ, ಅಲ್ಲಿ ಜೀರೋ ಕನ್ಸಿಡರ್ ಮಾಡಲ್ಲ. ಓಕೆನಾ? ಒಂದು ಪಕ್ಷನ ಅಲ್ಲಿ ಇರ್ಬೇಕಿತ್ತು, ಅವ್ರ ಕತಿನ ಬೇರೆ ಕೆತ್ತ ಹಿಂಗಂತೀವಿ. ಹಂಗೆ ಬೇಡ, ಬಲಿಷ್ಠವಾದ ಸರ್ಕಾರ ಬೇಕಂದ್ರೆ ಒಂದು ಪಕ್ಷ ಆಳ್ವಿಕೆ ಮಾಡಬೇಕು. ಓಕೆನಾ? ಇಲ್ಲಿ ಬಂದ್ರಪ್ಪ ಅಂದ್ರೆ ಪಕ್ಷಾಂತರ ನಿಷೇಧ ಕಾಯ್ದೆ. ಇನ್ನು 11 ಬಂದ್ರಪ್ಪ ಅಂದ್ರೆ ಪಂಚಾಯತಿಗಳು. ಏನಾದರೂ ಒಂದು ಸಣ್ಣ ಕೆಲಸ ಆಗ್ಬೇಕು ಅಂದ್ರೂ ಕೂಡ ಪಂಚಾಯತಿ ಎಷ್ಟು ಸಕ ಅಡ್ಡಾಡ್ಬೇಕು? ನಾವು 11 ಸರಿ ಅಡ್ಡಾಡ್ಬೇಕು. ಇದು ತಲೆ ಇಟ್ಕೊಂಬಿಡ್ರಿ ನೀವು. ಓಕೆನಾ? ಭಾಗಗಳನ್ನ ನಾವು ಆಲ್ರೆಡಿ ಈಜೆ ನೆನಪಿಟ್ಟಿವ್ರಿ. ನಂದು ಅತಿ ಹೆಚ್ಚು ವಿಡಿಯೋ ವೈರಲ್ ಆಗಿದ್ದ ಭಾಗಗಳ ಬಗ್ಗೆನ. ಅದು ಸುಮ್ಮನೆ ನಿದ್ದಿಗಣಾಗ ಮಾಡಿದ್ನಿ ಅದನ್ನು ವಿಡಿಯೋ. ಅದೇನು ಅಷ್ಟು ವೈರಲ್ ಆತಂತ ಗೊತ್ತಿದ್ದಿಲ್ಲ ನನಗೆ. ಅದು ವೈರಲ್ ಆಗಿಬಿಡುತ್ತೆ. ನಿಮ್ಗೆ ಏನು ನೋಡಿಲ್ಲ ಅಂದ್ರಪ್ಪ ಭಾಗಗಳು ಒಂದ್ಸರಿ ನೋಡ್ರಿ, 100% ನೆನಪುಳಿತೇವೆ ನಿಮ್ಗೆ. ಇನ್ನು 12 ಬಂದ್ರಪ್ಪ ಅಂದ್ರೆ ಇಲ್ಲಿ ಪಂಚಾಯತ್ ಇದ್ರಪ್ಪ ಅಂದ್ರೆ ಇಲ್ಲಿ ಮುನ್ಸಿಪಾಲ್ಟಿ ಇರ್ತಾವ್ರಿ. ಓಕೆನಾ? ಅಷ್ಟೇ. ಓಕೆ, ವಿಡಿಯೋ ಇಷ್ಟ ಆತ ಅನ್ಕೋದ್ನ. ಎಲ್ಲರಿಗೂ thank you very much. ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. Okay, all the best.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.